Gundlupet ಕ್ಷೇತ್ರದಲ್ಲಿ ಸಣ್ಣ ಕೈಗಾರಿಕೆಗಳ ಸ್ಥಾಪನೆ ಹೆಚ್ಚಳ ಆದರೆ ತಾಲೂಕಿನ ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗ ಅವಕಾಶ ಹೆಚ್ಚಾಗುತ್ತೆ ಅಂತ ಹೇಳಿ ಶಾಸಕರಾದ ಎಚ್ ಗಣೇಶ್ ಪ್ರಸಾದ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣದ ಹೊರವಲಯದ ಕೆಎಸ್ಎಸ್ಐಡಿಸಿ ಕೈಗಾರಿಕಾ ಪ್ರದೇಶ ವೀರನಪುರ ಬಡಾವಣೆಯಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಹಾಗೆ ಕೆಸಿಟಿಯು ಟೆಕ್ಸಾಕ್ ಬೆಂಗಳೂರು ಮತ್ತು ಜಿಲ್ಲಾ ಕೈಗಾರಿಕಾ ಕೇಂದ್ರ ಚಾಮರಾಜನಗರ ಇವರ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವಂಥದ್ದು ಮತ್ತು ವೇಗಗೊಳಿಸುವಂಥದ್ದು ಈ ಯೋಜನೆ ಅಡಿಯಲ್ಲಿ ಝೆಡ್ ಲೀನ್ ಯೋಜನೆ ಕುರಿತು ಒಂದು ದಿನದ ಅರಿವು ಮೂಡಿಸುವಂತಹ ಕಾರ್ಯಾಗಾರವನ್ನ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಂಜುನಾಥ್ ಇಂಡಸ್ಟ್ರೀಸ್ ಮಾಲೀಕರಾದ ಸದಾಶಿವ, ಧಾತು ಎಂಟರ್ಪ್ರೈಸಸ್ ಮಾಲೀಕರಾದ ಭಾನುಪ್ರಸಾದ್, ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ರಾಜೇಂದ್ರ, ಸಿಇಒ ಸಿದ್ದರಾಜು, ಎಸ್ಬಿಐ ಮುಖ್ಯ ವ್ಯವಸ್ಥಾಪಕರಾದ ಎಂಎನ್ ಸುರೇಖಾ, ಜಂಟಿ ನಿರ್ದೇಶಕರಾದ ದೊರೈರಾಜು, ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಪ್ರಮೀಳಾ ಅವರು, ಕೆಎಸ್ಎಸ್ಐಡಿಸಿ ಎಜಿಎಂಟಿ ವೇದಾವತಿ, ಸಂಪನ್ಮೂಲ ವ್ಯಕ್ತಿ ಜಗದೀಶ್, ಸಹಾಯಕ ನಿರ್ದೇಶಕರಾದ ಬಿ ವಿಜಯಕುಮಾರ್ ಸೇರಿದಂತೆ ಪಕ್ಷದ ಮುಖಂಡರು ಹಾಗೆ ಕಾರ್ಯಕರ್ತರು ಹಾಜರಾಗಿದ್ದರು.
ಸಾಕಷ್ಟು ಹದಿನಾರು ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಸಾಹೇಬರು ಮೊದಲನೇ.
ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಗಣೇಶ್ ಪ್ರಸಾದ್ ಅವರು.
ಕಾರ್ಯಕ್ಷಮತೆ ಹೆಚ್ಚಿಸುವುದು ಹೇಗೆ ಮತ್ತು ವೇಗಗಳು ವೇಗಗೊಳಿಸುವುದು ಹೇಗೆ ಅಂದರೆ ಆರ್ ರ್ಯಾಂಪ್ ಯೋಜನೆಯಲ್ಲಿ ಇವತ್ತು ಒಂದು ಒಂದು ದಿನ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬೇಸಿಕಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಖಂಡಿತವಾಗೂ ಇವತ್ತು ಜನ ಏನೇನು ಸಮಸ್ಯೆಗಳನ್ನ ಕೈಗಾರಿಕೆ ಮಾಡ್ಬೇಕಾದ್ರೆ ಅನುಭವಿಸ್ತಾರೆ ಅನ್ನೋದು ಭಾರಿ ಒಂದು ಹತ್ತಿರದಿಂದ ನೋಡಿದ್ದೀನಿ. ಯಾಕಂದರೆ ಒಂದು ಕೈಗಾರಿಕೆ ಮಾಡ್ಬೇಕಾದ್ರೆ ಜನಕ್ಕೆ ಒಂದು ತಲೆಯಲ್ಲಿ ಇದು ಏನಿದೆ ಅಂದರೆ ದುಡ್ಡಿದೆ ಮಾಡ್ಬಿಡ್ತಾರೆ, ಅವ್ರಿಗೆ ಸಾಲ ಕೊಡ್ತಾರೆ ಮಾಡ್ಬಿಡ್ತಾರೆ ಅಂತ. ಆದರೆ ಅಷ್ಟೇ ಸಮಯ ಅದೇ ಒಂದು ವೇಗದಲ್ಲಿ ಇವತ್ತು ನಾವು ನಮ್ಮ ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೂ ಮತ್ತು ಬಿಸ್ನೆಸ್ನ ಇಂಪ್ರೂವ್ ಮಾಡಲಿಕ್ಕೂ ಸಾಕಷ್ಟು ಕಷ್ಟಪಡಬೇಕಾಗಿದೆ. ಯಾಕಂದರೆ ಇವತ್ತು ಇಲ್ಲಿ ನಾನು ಶಾಸಕನಾಗಿ ಬಂದು ನೋಡಿದಾಗ ನಮ್ಮ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಬರಬೇಕಾಯ್ತು, ಅವರು ಬೇರೆ ಕಾರ್ಯಕ್ರಮ ಇದೆ ಅನ್ನೂರ್ಗೆ ಹೋಗಿದ್ದೀನಿ ಅಂತ ತಿಳಿಸಿದ್ರು. ಅವರು ನಾನು ಇಲ್ಲಿ ಒಂದ್ಸಲಿ ಬಂದು ಭೇಟಿ ಮಾಡಿದಾಗ ಎಲ್ಲ ಕೈಗಾರಿಕೆಗಳನ್ನ ಭೇಟಿ ಮಾಡಿದಾಗ ಇಲ್ಲಿ ಸಾಕ ಸಾಕಷ್ಟು ನೀರಿನ ಸಮಸ್ಯೆ ಇದೆ ಮತ್ತು ಪೆನಾಲ್ಟಿ ತುಂಬ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಖಂಡಿತ ತಕ್ಷಣ ಡಿ ಸಿ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸಿ ಮಾತಾಡಿ ಆ ಒಂದು ಪೆನಾಲ್ಟಿನ ವೇ ಆಫ್ ಮಾಡೋ ರೀತಿಯಲ್ಲಿ ಮತ್ತು ನೀರಿನ ಕನೆಕ್ಷನ್ ಕೊಡಿಸಲಿಕ್ಕೆ ಸಾಕಷ್ಟು ನಿಮ್ಮ ಶ್ರಮ ವಹಿಸಿ ಎಲ್ಲ ರೀತಿಯ ಸಹಕಾರನ ಕೊಟ್ಟಂಥವ್ರು ಮಾನ್ಯ ಶಿಲ್ಪಾ ನಾಗ್ ಅವರು. ಅವರು ಭಾರಿ ಒಂದು ವ್ಯವಸ್ಥಿತವಾಗಿ ಕೆಲಸ ಆಗಲೇಬೇಕು ಅಂತ ಹಠಕ್ಕೆ ಬಿದ್ದು ಮಾಡಿದ್ರಿಂದ ಇವತ್ತು ಈ ಕೆಲಸ ಆಗಿದೆ. ಜೊತೆಗೆ ವಿಶೇಷವಾಗಿ ಗುಂಡ್ಲುಪೇಟೆಯಲ್ಲಿ ನಾನು ನೋಡ್ದಂಗೆ ಸಮಸ್ಯೆ ಏನು ಅಂದರೆ ಹೋಮ್ ಸಿಕ್ನೆಸ್ ಜಾಸ್ತಿ. ಇವತ್ತು ನಮ್ಮಲ್ಲಿ ಕೈಗಾರ ಇದು ಏನು ನಮ್ಮಲ್ಲಿ ಕೆಲಸ ಉದ್ಯೋಗಗಳು ಕೇಳ್ಕೊಂಡ್ ಬರ್ತಾರೆ, ಅವರೆಲ್ಲರಿಗೂ ಏನು ಅಂದರೆ ಮೈಸೂರು ನಂಜನಗೂಡು ಆ ವ್ಯಾಪ್ತಿಲೇ ಕೆಲಸ ಮಾಡಬೇಕು ಅನ್ನೋದು ಸಾಕಷ್ಟು ಒತ್ತಡಗಳು. ಇವತ್ತು ನಾನು ಎರಡು ಉದ್ಯೋಗ ಮೇಳಗಳು ಮಾಡಿದ್ದೀನಿ. ಎರಡು ಉದ್ಯೋಗಗಳ ಮೇಳ ಮಾಡಿದಾಗಲೂ ಬೆಂಗಳೂರು, ಬೇರೆ ಬೇರೆ ತುಮಕೂರು, ಎಲ್ಲೆಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳಿದೆ ಅಲ್ಲಿಂದ ಬಂದಂಥ ಉದ್ಯಮಿಗಳಿಗೆ ಇಲ್ಲಿ ಅವಕಾಶಗಳು ಕೊಡ್ತೀವಿ ಅಂದರೂ ಇಲ್ಲಿಂದ ಹೋಗದೇ ಇರೋಂಥದ್ದು ಭಾರಿ ದೊಡ್ಡ ಸಮಸ್ಯೆ. ಯಾಕಂದರೆ ಇವತ್ತು ಬೆಳಗ್ಗೆನೂ ಕೂಡ ಒಂದಿಬ್ಬರು ಮೂರು ಜನ ನಮಗೆ ಫಾರೆಸ್ಟಲ್ಲೇ ಕೆಲಸ ಕೊಡಿಸಿ, ಯಾಕಂದರೆ ಫಾರೆಸ್ಟ್ ಆದರೆ ನಮಗೆ ಹತ್ರ ಬಂಡೀಪುರಲ್ಲಿ ಇರ್ತಕ್ಕಂಥ ಕಂಪ್ಯೂಟರ್ ಆಪ್ರೇಟರ್ ಇದೆ ಅಥವಾ ಏನಾದ್ರು ಅಲ್ಲಿ ಕಚೇರಿಲಿರೋಂಥ ಕೆಲಸ ಕೊಡಿಸಿ ಅಂತ ಬರ್ತಿರ್ತಾರೆ. ಹಂಗಾಗಿ ಏನು ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಲಿ ಉದ್ಯೋಗ ಅವಕಾಶಗಳು ಹೆಚ್ಚಿನ ರೀತಿಯಲ್ಲಿ ಸಿಗ್ತದೆ ಅನ್ನೋ ಒಂದು ಉದ್ದೇಶ. ಜೊತೆಗೆ ನಮ್ಮ ಗುಂಡ್ಲುಪೇಟೆನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಇದಕ್ಕೆ ಒಂದು ಕೈಗಾರಿಕಾ ಪ್ರದೇಶ ಆಗಲಿ. ಯಾಕಂದರೆ ಇವತ್ತು ಭವಿಷ್ಯ ಏನೇ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು ಆ ಇಂಡಸ್ಟ್ರೀಸ್ ಗ್ರೋತ್ ಆದರೆ ಅದು ಖಂಡಿತವಾಗ್ಲೂ ಪೂರಕವಾಗಿ ಸ್ಥಳೀಯವಾಗಿ ಸ್ಥಳೀಯ ಒಂದು ಬೆಳವಣಿಗೆಗೆ ಸಹ ಅನುಕೂಲ ಆಗ್ತದೆ ಅಂತ ನಾನು ಭಾವಿಸ್ತಿದ್ದೀನಿ. ಯಾಕಂದರೆ ಇವತ್ತು ನಾವು ನೋಡ್ತಿದ್ದೀವಿ ದಿನನಿತ್ಯ ಜನಕ್ಕೆ ಹೊಸ ಹೊಸ ಆವಿಷ್ಕಾರಗಳು ಬರ್ತಾನೆ ಇದೆ. ಇವತ್ತೇನು ಮುಂಚೆ ಥರ ಒಂದೇನಾದ್ರು ಒಂದು ಮಾರ್ಕೆಟಿಗೆ ಬಂದರೆ ಅದು ಐದು ಹತ್ತು ವರ್ಷ ಇರ್ತಿತ್ತು. ಇವತ್ತು ಹಂಗಿಲ್ಲ. ಇವತ್ತೇನು ನಾವು ಏನೋ ಒಂದು ಹೊಸದು ಅಂತ ಇವತ್ತೇನು ತಗೋತೀವಿ, ನಾಳೆ ಅದು ನಾಳೆ ಒಂದು ವಾರದಲ್ಲೇ ಬದಲಾಗುವಂಥ ಒಂದು ಸ್ಥಿತಿ. ಟೆಕ್ನಾಲಜಿಕಲಿ ಅಡ್ವಾನ್ಸ್ ಆಗ್ತಿರೋದ್ರಿಂದ ಇವತ್ತು ಯಾರೂ ನಮ್ಮ ಹತ್ರ we have the sophisticated machinery or we have the sophisticated things ಅಂತ ಹೇಳಲಿಕ್ಕೆ ಇವತ್ತು ಕ ಸಾಧ್ಯ ಇಲ್ಲ. ಯಾರೇ ಜನಸಾಮಾನ್ಯರೇ ಇರ್ಬೋದು ಅಥವಾ ಬೇರೆ ಇಂಡಸ್ಟ್ರಿಯಲಿಸ್ಟ್ಗಳೇ ಇರ್ಬೋದು. ಯಾಕಂದರೆ ಇವತ್ತು ಆ ಕಾಂಪಿಟೇಷನು ಅಷ್ಟು ವೇಗವಾಗಿ ಸ್ಪೀಡಾಗಿ ಬೆಳೀತಿದೆ. ಸೊ ಹಂಗಾಗಿ ಇವತ್ತು ಏನು ಒಂದು ದಿನದ ಕಾರ್ಯಕ್ರಮದ ಮುಖಾಂತರ ಒಂದು ರೀತಿಯಲ್ಲಿ raising and accelerating the M S M E performance ಅಂತ ಹೇಳಿ ಒಂದು ಸ್ಕೀಮ್ ಮುಖಾಂತರ ಈ ಒಂದು ಕಾರ್ಯಾಗಾರ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಇದು ಉಪಯೋಗ ಆಗ್ತದೆ. ನಾನು ನನ್ನ ಸ್ಥಳೀಯವಾಗಿ ಸುಮಾರು ಜನಕ್ಕೆ ಇದು ಭಾಗವಹಿಸ್ತೆ ಅಂತ ಆಶಿಸ್ತೀನಿ. ಯಾಕಂದರೆ ಎಮ್ ಎಸ್ ಎಮ್ ಇ ಮಾಡೋ ಮುಖಾಂತರ ಒಂದು ಕೈಗಾರಿಕಾ ಬೆಳವಣಿಗೆಗೆ ಅನುಕೂಲ ಆಗ್ತದೆ. ಆಮೇಲೆ ವೈಯಕ್ತಿಕವಾಗಿ ಆರ್ಥಿಕವಾಗಿ ಅವರು ಸುಧಾರಿಸ್ಕೊಳ್ಳೋಕ್ಕೂ ಜನಕ್ಕೆ ಅನುಕೂಲ ಆಗ್ತದೆ. ಯಾಕಂದರೆ ಇವತ್ತು ನಾನು ಆಗಲೇ ಮಾತಾಡ್ತಾ ಹೇಳ್ದಂಗೆ ಇದು ಭಾರಿ ಒಂದು ದೊಡ್ಡ ಕಾಂಪಿಟೇಷನ್ ವರ್ಲ್ಡಲ್ಲಿ ಇದ್ದೀವಿ ನಾವು. ಹಾಗಾಗಿ ಜನಕ್ಕೆ ಹೊಸ ಹೊಸ ತಿಳ್ಕೊತಾ ಹೋದಂಗೆ ಅವ್ರಿಗೆ ಇರೋಂಥ ಸರ್ಕಾರದಲ್ಲಿರೋಂಥ ಸ್ಕೀಮ್ಗಳು ಮತ್ತು ಅದನ್ನ ಪುಷ್ ಮಾಡಲಿಕ್ಕೆ ಇರೋಂಥ ಅವಕಾಶಗಳು. ಈಗ ಮಾತಾಡ್ತಾ ಸಿದ್ದರಾಜ್ ಅವ್ರು ಹೇಳ್ತಿದ್ರು, ಮೂವತ್ತು ಕೋಟಿವರೆಗೂ ಫಂಡಿಂಗು ಮಾಡ್ತೀವಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗೆ, ಎಮ್ ಎಸ್ ಎಮ್ ಇಗೆ ಅಂತ. ಅದೇ ವರ್ಲ್ಡ್ ಬ್ಯಾಂಕು ಮತ್ತು ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಮೂವತ್ತು ಕೋಟಿವರೆಗೂ ಮ್ಯಾಕ್ಸಿಮಮ್ ಫಂಡಿಂಗ್ ಮಾಡೋಂಥ ಒಂದು ಅವಕಾಶ ಇದೆ. ಸೊ ಅದನ್ನ ಖಂಡಿತವಾಗ್ಲೂ ಸದುಪಯೋಗ ಪಡಿಸ್ಕೊಂಡು ಮಾಡಿದ್ರೆ ಅನುಕೂಲ ಆಗ್ತದೆ. ಯಾಕಂದರೆ ನಾನು ಶಾಸಕನಾಗಕ್ಕೆ ಮುಂಚೆಯಿಂದನೂ ಈ ಭಾಗದಲ್ಲಿ ಓಡಾಡಿದಾಗ ಸುಮಾರು ಸಮಸ್ಯೆಗಳೇನು ಅಂದರೆ ಉದ್ಯೋಗ. ಸದಾಶಿವ ಅವ್ರು ಹೇಳ್ತಿದ್ರು, ಮಹಿಳೆಯರು ಕರೆಕ್ಟ್ ಟೈಮಿಗೆ ಬರ್ತಾರೆ, ಕರೆಕ್ಟ್ ಟೈಮ್ಗೆ ಹೋಗ್ತಾರೆ ಅಂತ. ಖಂಡಿತವಾಗ್ಲೂ ಅದಿರ್ಬೋದು. ಬಟ್ ಇವತ್ತು ಎಲ್ಲರಿಗೂ ಆ ಒಂದು ಡಿಸಿಪ್ಲಿನ್ ಬಂದಿದೆ ನನ್ನ ಪ್ರಕಾರ. ಯಾಕಂದರೆ ಯಾರೇ ಆದರೂ ಇವತ್ತು ಹಣಕಾಸಿನ ಪರಿಸ್ಥಿತಿ ನಮ್ಮ ದಿನನಿತ್ಯ ಜೀವನ ಆ, ಹೋಗ್ತಿರೋ ರೀತಿಯಲ್ಲಿ ನಮಗೆ ಎಷ್ಟು ಆ, ಸಂಪಾದನೆ ಮಾಡಿದ್ರು, ಎಷ್ಟು ಸಂಬಳ ತಗೊಂಡ್ರು ಸಾಲಲ್ಲ ಇವತ್ತು. ಯಾಕಂದರೆ ನಾನು ದಿನನಿತ್ಯ ನಮ್ಮ ಸರ್ಕಾರದ ವತಿಯಿಂದ ಜಿ ಎಸ್ ಟಿಗಳಿರ್ಬೋದು, ಬೇರೆ ಬೇರೆ ಥರದ ರೇಟ್ಗಳು ಒಂದು ರೂಪಾಯಿ ಐವತ್ತು ಪೈಸಾ ಅಂತ ಏರಿಸ್ತಾ ಹೋಗ್ತಾರೆ. ಅದು ಕೊನೆಗೆ ಸಂಬಳ ತಗೊಳ್ಳೋರಿಗೆ ಮತ್ತು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಅದು ಹೊಡೆತ ಭಾರಿ ಬೀಳ್ತದೆ. ಯಾಕಂದರೆ ಇವತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ.